Hi friends, welcome back to my channel. ನಿನ್ನೆಯ ಅಷ್ಟಮಿ ವ್ಲಾಗ್ ಕಂಟಿನ್ಯೂ ಆಗ್ತಾ ಉಂಟು. ಈಗ ನಾವು ಕೊಟ್ಟಿಗೆ ಮತ್ತು ಮೂಡೆ ಮಾಡ್ತಾ ಇದ್ದೇವೆ. ಈಗ ಮೊದಲಿಗೆ ಅತ್ತೆ ಕೊಟ್ಟಿಗೆ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿ ಕಟ್ಟುದು, ಬಾಳೆಯ ಎಲೆಯನ್ನು ಬಾಡಿಸಿ ಈ ರೀತಿ ಕಟ್ಟುದು. ನೀನೆಂತ ಮಾಡುದ? ನೀನೆಂತ ಮಾಡುದ ವರ್ಷ? ಹಾಳು ಮಾಡಬೇಡ, ಬಿಡು ಬಿಡು, ಕೈ ಹಾಕ್ಬೇಡ ವರ್ಷು, ಹಾಳಾಗ್ತದೆ. ತೋರಿಸು ತೋರಿಸು. ಇಡಲಿ ನೋಡು, ಅಲ್ಲಿ ನೋಡು ಹೇಗೆ ಮಾಡ್ತಾರೆ ಅಂತ ಹೇಳಿ ನೋಡು. ನೋಡಾ. ನೀನು ಕೂಡ ಮಾಡು, ಟ್ರೈ ಮಾಡು. ಹಾಂ, ಹಾಗೆ. ಹಾಂ, ಇನ್ನೊಂದು ಫೋಲ್ಡ್. ಆಯಿತು, ಹಾಗೇನೆ. ಅಷ್ಟು ದೊಡ್ಡದಲ್ಲ, ಫಸ್ಟಿಗೆ ಮಾಡಿದ್ಯಲ್ಲ, ಸ್ವಲ್ಪ ಸಣ್ಣದಾ? ಹಾಗೆ, ಹಾಂ, ಹಾಗೆ, ಅಷ್ಟೇ ಅಷ್ಟೇ ಅಷ್ಟೇ. ಅದು ನಿಮಗೆ ಗೊತ್ತಾಗುದಿಲ್ಲ, ಹಾಗೆ ಅಲ್ಲ. ಕೊಟ್ಟಿಗೆ ರೆಡಿ ಆಗ್ತಾ ಉಂಟು. ಮೂಡೆ ನಾವು ಸ್ವಲ್ಪನೆಲ್ಲ ಮಾಡಿಟ್ಟದ್ದು, ಅದು ಚಂದ್ರಿಕೆ, ಅದರಲ್ಲಿ ಒಂದು ಎರಡು ಮೂರು ಆಗ್ಬೋದು ಅಷ್ಟೇ. ಇದೊಂದು ನಾಲ್ಕು ಮಾಡ್ತೇವೆ, ಆಗ ಸರಿ ಆಗ್ತದೆ.
ಇದನ್ನು ಕಟ್ಟು.
ಇದರಲ್ಲಿ ವರ್ಷುಗೆ ಇಡ್ಲಿ ಅಲ್ಲ ವರ್ಷು? ಇದ್ರದ್ದು ಇಡ್ಲಿ ನಿಂಗೆ, ನಿನ್ನ ಸೈಜ್ ಇತ್ತಲ್ಲ ಅಲ್ಲ?
ಕಡೆ ಕಟ ಕೈ ಹೊಡೆತು.
ನೀನೆಂತ ಮಾಡುದಾ? ಇವನದು ಕೆಲಸ ನೋಡಿ ಅಂತೆ ನೋಡಿ. ಇಲ್ಲೊಂದು ಬೋಟ್ ಮಾಡಿ ಇಟ್ಟಿದ್ದಾನೆ, ತೋರಿಸ. ನೋಡಿ, ಬೋಟ್ ಮಾಡಿ ಇಟ್ಟಿದ್ದಾನೆ. ಇನ್ನೊಂದು ಬೋಟ್ ಮಾಡ್ತಾ ಇದ್ದಾನೆ. ಅದು ನಿಂಗೆ ಹೇಗೆ ಪ್ಲಾನ್ ಬಂದದ್ದು? ಬೋಟ್ ಮಾಡ್ಬೋದು ಅಂತ ಹೇಳಿಯಾ? ಐಡಿಯಾ ಒಳ್ಳೇದುಂಟು. ಚಿನ್ನು, ವರ್ಷದ್ದು ಬೋಟ್ ನೋಡಂತೆ. ಬೊಲ್ಲ ಬಂದ್ರೆ ಇದರಲ್ಲಿ ಹೋಗ್ಬೋದು. ನಿಂಗೆ ಒಂದು ಬೇಕಾ ಬೊಲ್ಲ ಬರುವಾಗ ಹೋಗ್ಲಿಕ್ಕೆ? ನೋಡು, ನೋಡಂತೆ.
ಚೆನ್ನಾಗಿದೆಯಾ?
ಇನ್ನೊಂದು ಮಾಡ್ತಾ ಇದ್ದಾನೆ. ಆಯ್ತಾ?
ಹೇಗೆ ಮಾಡುದು ತೋರ್ಸು.
ಪೇಪರಲ್ಲಿ ಮಾಡಿದಾಗೆ ಮಾಡಿದ್ದವನು. ಅಂದ್ರೆ ಅದೀಗ ಬಾಳೆ ಎಲೆ ಸಾಫ್ಟ್ ಆಗಿದೆಲ್ಲ ಬಾಡಿಸಿ ಹಾಗೆ ಆಗ್ತದೆ ನೋಡು. ನೋಡು, ಎರಡಾಯ್ತು. ಒಂದು ನಂಗೆ, ಒಂದು ವರ್ಷಕ್ಕೆ ಬೊಲ್ಲ ಬಂದ್ರೆ ಹೋಗ್ಲಿಕ್ಕೆ. ಆಯ್ತಾ? ಆಯ್ತಾ?
ನನಗೆ ಅಲ್ವಾ? ನನಗೆ ಒಂದು ಮಾಡ.
ನೋಡಿ, ಮೂಡೆ ಕಟ್ಟುದು ಹೀಗೆ ನೋಡಿ. ಫಸ್ಟ್ ಸ್ಟೆಪ್ ಇದು. ಆಮೇಲೆ ಸುತ್ತಿಕೊಂಡು ಹೋಗುದು ಇದನ್ನು. ಸುತ್ತಿಕೊಂಡು ಹೋಗುವಾಗ ಸಹ ಹಾಗೆ ಕಡ್ಡಿ ಚುಚ್ಚಲಿಕ್ಕೆ ಉಂಟು.
ಅಮ್ಮ, ಇನ್ನೊಂದು ಬೋಟು ಹಾಲಾಯ್ತು. ಮೂರಾಯ್ತು. ಇದರಲ್ಲಿ ಲಗೇಜ್.
ಲಗೇಜ್ ಕೊಂಡೋಗ್ಲಿಕ್ಕ?
ಇದರಲ್ಲಿ ನೋಡಿ, ಲೈನ್ ಹಾಕಿದಂಗಿದೆ ಪೇಪರ್.
ಕೊಡಿ, ನೀನು ಕಟ್ ಮಾಡಿ ಇಟ್ಟದ. ಈ ರೀತಿ ಮಾಡು ನೋಡು.
ಆ ರೀತಿಯ ಮಾಡೋದು. ಚೂಪಲ್ಲ ಸೈಡ್.
ಎಲ್ಲಿ ಉಂಟ ವರ್ಷು?
ಅದಾಗ್ಲಿಲ್ಲ ಮಮ್ಮಿ.
ಇದಕ್ಕೆ ಕಡ್ಡಿ ಸರಿ ಬೇಕು. ಕಡ್ಡಿ ಚುಚ್ಚದಿದ್ರೆ ಉಂಟಲ್ಲ, ಅದು ಆಗುದಿಲ್ಲ ಸ್ಪೀಡಲ್ಲಿ. ದೊಡ್ಡ ಎಲೆ ಆದ್ರೆ ಉಂಟಲ್ಲ, ಇದು ಅಗಾಲ ಬರ್ತದೆ. ಸಣ್ಣ ಎಲೆ ಅಲ್ಲ.
ಎಷ್ಟಾಯ್ತು?
ಎರಡು.
ಎರಡಾಗದ ಇಷ್ಟೊತ್ತಲ್ಲಿ.
ಇದು ನೋಡಿ ಅಂತೆ, ಅದು ಕೆಳಗೆ ಮನೆದು ಗಿಡದ್ದು ತಂದದಲ್ಲ. ಇದು ನೋಡಿ, ಮೊದಲೆಲ್ಲ ಉಂಟಲ್ಲ ಅದು ಊರಿದ್ದು ಇದು ಸಿಗ್ತದಲ್ಲ, ಅದು ಕೂಡ ಈ ರೀತಿ ದಪ್ಪ ಸಿಗ್ತಾ ಇತ್ತು. ಈಗ ನೋಡಿ ಗರಿ, ಅದು ಊರಿದ್ದು ಗರಿ ಸಪೂರ ಸಣ್ಣದಿದೆ. ಇಷ್ಟು ದೊಡ್ಡದು ಸಿಗ್ತಿತ್ತು ಮೊದಲು, ಈಗ ಸಿಗುದಿಲ್ಲ ನೋಡಿ. ಇದು ಆಕ್ಚುಲಿ ಅಲ್ಲಿ ಕೆಳಗೆ ಮನೇಲಿತ್ತು. ಇದರದ್ದು ಪರಿಮಳ ಇಲ್ಲ, ಅದು ತುಂಬಾ ಪರಿಮಳ ಎಲೆ, ಇದೆಂತ ಪರಿಮಳ ಇಲ್ಲ. ಮತ್ತೆ ಇದು ದಪ್ಪ, ಇದಕ್ಕೆ ಸಾಧಾರಣದಲ್ಲಿ ಇಂಥದ್ದು ಕಡ್ಡಿ ಉಂಟಲ್ಲ, ಹೀಗೆ ಸಿಕ್ಕಿಸ್ಲಿಕ್ಕೆ ಆಗುದಿಲ್ಲ. ಕೊಡ ಹುಷು. ನೋಡಿ, ಇದು ಕೊಟ್ಟಿಗೆ. ಇದನ್ನು ನಾಳೆ ಇದ್ರೊಳಗೆ ಹಿಟ್ಟು ಹಾಕಿದನೆ ಹೀಗೆ ಇದೇ ರೀತಿ ಕಟ್ಲಿಕ್ಕೆ ಉಂಟಲ್ಲ, ಅದಕ್ಕೆ ಇದು ಅದರದ್ದು ಹಗ್ಗ. ಇದು ಮೂಡೆ ನೋಡಿ, ಮೂಡೆ ಮೂರೇ ಮೂರು ನಾಲ್ಕು.
ಅದು ಲೋಟೆ ತರ ಉಂಟು.
ಹೌದು, ನೀರು ಕುಡಿಬಹುದು ಇದರಲ್ಲಿ.
ಕುಡಿಬೋದಲ್ಲ?
ಹಿಂಗೆ ಮಾಡಿದ್ರೆ ಆ.
ಕುಡಿಬೋದಾ ಹಾಗೆ? ಈಗ ಹಿಟ್ಟು ರುಬ್ಲಿಕ್ಕೆ ಹಾಕುವ.
ನೀರು ಉಂಟಮ್ಮ.
ಉದ್ದಿನ ಬೇಳೆ ರುಬ್ಲಿಕ್ಕೆ ಹಾಕುದು. ಈ ಕಡೆಗೆ ಪಾಡಿರು. ಇದರಲ್ಲೀಗ ಉದ್ದಿನ ಬೇಳೆ ಮತ್ತು ಅಕ್ಕಿಯನ್ನು ರುಬ್ಬಿ ಹಾಕಿದ್ದೇವೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಅಷ್ಟಮಿಗೆ ನಾವು ಹಿಟ್ಟು ರುಬ್ಬಿ ಇಡ್ತೇವಲ್ಲ, ಅದಕ್ಕೆ ಈ ರೀತಿ ದೀಪ ಹಚ್ಚಿ ಹಿಟ್ಟು ಮೇಲೆ ಇಡ್ಲಿಕ್ಕುಂಟು. ಇದು ಮೊದಲಿಂದಲೂ ಒಂದು ಕ್ರಮ ಉಂಟಂತೆ, ಇದೇ ರೀತಿ ಮಾಡುದು. ಹಿಟ್ಟು ಮೇಲೆ ಹೀಗೆ ದೀಪ ಹಚ್ಚಿ ಇಡ್ಲಿಕ್ಕುಂಟು.
ಇದೊಂದು ಶಾಸ್ತ್ರ. ಇದು ಅಷ್ಟಮಿಗೆ ಮಾತ್ರ ಈ ರೀತಿ ಮಾಡುದು. ನಾವು ಮಾಡಿರುವ ಹಿಟ್ಟಿಗೆ ಉಂಟಲ್ಲ, ವೀಳ್ಯದೆಲೆಯಲ್ಲಿ ಹೀಗೆ ಬತ್ತಿ ಕಟ್ಟಿಟ್ಟು ಹೀಗೆ ಇಟ್ಟು ಬಿಡುದು ಈ ರೀತಿ. ಈ ರೀತಿ ಟೈಟ್ ಒಂದು ಬಟ್ಟೆ ಕಟ್ಟಿ ಇಟ್ಟು ಬಿಡುದು. ದೀಪ ನೋಡು ಕಾಣ್ತದೆ, ಕಾಣ್ತದಲ್ಲ?
ಮರುದಿನ ಬೆಳಗ್ಗೆ, ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ. ಇವತ್ತು ಬೆಳಗ್ಗೆ ನಮಗೆ ದೇವರದ್ದು ಪೂಜೆ ಎಲ್ಲ ಆಗಿದೆ. ನಮ್ಮ ಮನೆಯಲ್ಲಿ ಬಾಲಕೃಷ್ಣಂದು ಫೋಟೋ ಇರೋದು ನೋಡಿ, ಇದು ಬಾಲಕೃಷ್ಣಂದು ಫೋಟೋ. ಅದಕ್ಕೆ ಜಾಜಿ ಹೂ ಇತ್ತಲ್ಲ, ಮತ್ತು ಅದು ಕೃಷ್ಣ ಹೂ, ನೀಲಿದು ಹೂ ಕಾಣ್ತದಲ್ಲ, ಅದು ಕೃಷ್ಣ ಹೂವೇ. ಅದೆಲ್ಲ ಇಟ್ಟು ಪೂಜೆ ಮಾಡಿದ್ದೇವೆ. ಮತ್ತು ದಾಸವಾಳ, ದಾಸವಾಳ ಎಷ್ಟು ಬೇಕಿದ್ರೂ ಉಂಟು ಮನೆಯಲ್ಲಿ ನೋಡಿ. ದೇವರಿಗೆ ಅಡ್ಡೆ ಕೂಡ, ಅದಕ್ಕೆ ನಾವು ಅಡ್ಡೆ ಅಂತ ಹೇಳೋದು ಇಡ್ಲಿ, ಇಡ್ಲಿ ನಿಜವಾಗಿ ಇದು ಇಡ್ಲಿ ಕೊಟ್ಟಿಗೆ ಮತ್ತು ಮೂಡೆ ರೆಡಿಯಾಗಿದೆ. ಈಗ ಇದನ್ನು ದೇವರಿಗೆ ಮತ್ತು ದೈವ ದೇವರಿಗೆ ಇಡ್ಲಿಕ್ಕುಂಟು. ಮೊದಲಿಗೆ ಈ ರೀತಿ ಬಾಳೆ ಎಲೆಯಲ್ಲಿ ದೇವರಿಗೆ ಮೊದಲು ಇಡೋದು. ಒಂದು ಪ್ಲೇಟ್ ಮೇಲೆ ಬಾಳೆ ಎಲೆ ಇಟ್ಟು ಅದರ ಮೇಲೆ ಈ ರೀತಿ ತಿಂಡಿ ಇಡೋದು. ಆಮೇಲೆ ದೈವ ದೇವರಿಗೆ, ಆಮೇಲೆ ಕಿಚನಲ್ಲಿ ಒಂದು ಪ್ಲೇಟಲ್ಲಿ ಇಡ್ತೇವೆ. ಇದು ನಮ್ಮ ಹಿರಿಯರಿಗೆ, ಅಂದರೆ ತೀರ್ಕೊಂಡಿರ್ತಾರಲ್ಲ ಅವರಿಗೆ.
ಇಲ್ಲಿ ಬೆಕ್ಕು ನೋಡಿ ಅಂತೆ, ಮೀನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬೊಬ್ಬೆ ಆಗ್ತಾ ಉಂಟು. ಸೌತೆ ಮತ್ತು ಹೆಸರು ಕಾಳು ಸಾಂಬಾರಿಗೆ ಒಟ್ಟಿಗೆ ಬೇಯಲಿಕ್ಕೆ ಇಡುದು, ಬೇಯ್ತದೆ ಬೇಗ. ಮಧ್ಯಾಹ್ನದ ಅಡಿಗೆಗೆ ರೆಡಿ ಮಾಡುದು. ಇದು ಗಸಿಗೆ, ಇದು ಸೌತೆಕಾಯಿ ಮತ್ತು ಹೆಸರುಬೇಳೆ ಸಾಂಬಾರಿಗೆ, ಇದು ಬಟಾಟೆ ಮತ್ತು ಕಡಲೆ ಗಸಿಗೆ. ಸೌತೆ ಮತ್ತು ಹೆಸರು ಕಾಳು ಸಾಂಬಾರು ಆಯಿತು. ಈ ಕಡೆ ಬಟಾಟೆ ಮತ್ತು ಕಡಲೆ, ಕಾಬೂಲ್ ಕಡಲೆ ಗಸಿ ಇದು ಕೂಡ ಆಯಿತು. ಇನ್ನೊಂದು ಒಗ್ಗರಣೆ ಹಾಕ್ಲಿಕ್ಕೆ ಉಂಟು ಇದಕ್ಕೆ. ಅಷ್ಟಮಿದು ಊಟ. ವರ್ಷ ಎಲೆಯಲ್ಲಿ ಊಟ ಮಾಡ್ತಾನಂತೆ, ಹಾಗಾಗಿ ಅವನಿಗೆ ಎಲೆಯಲ್ಲಿ ಊಟ.
ಅಷ್ಟಮಿದು ಊಟ ಅಂದರೆ ನಾವೆಲ್ಲರೂ ಬಾಳೆ ಎಲೆಯಲ್ಲಿ ಊಟ ಮಾಡಬೇಕು. ಆದರೆ ನಮ್ಮ ನಮ್ಮ ರಿಲೇಟಿವ್ ಯಾರಾದರೂ ತೀರ್ಕೊಂಡಿದ್ರೆ ನಾವು ಬಾಳೆ ಎಲೆಯಲ್ಲಿ ಊಟ ಮಾಡೋದಿಲ್ಲ. ನಮ್ಮದು ಅಜ್ಜಿ ಒಬ್ಬರು ತೀರಿದ್ದಾರೆ, ಹಾಗಾಗಿ ನಮ್ಮ ಕುಟುಂಬದಲ್ಲಿ ನಾವು ಊಟ ಮಾಡ್ತಾ ಇಲ್ಲ ಬಾಳೆ ಎಲೆಯಲ್ಲಿ. ಆದರೆ ವರ್ಷ ಸಣ್ಣವನಲ್ಲ, ಮಕ್ಕಳು ಕೇಳುವುದಿಲ್ಲಲ್ಲ, ಹಾಗೆ ಅವನು ಬಾಳೆ ಎಲೆಯಲ್ಲಿ ಊಟ ಮಾಡ್ತಾ ಇದ್ದಾನೆ. ಇದು ಸಂಜೆ ಸಂಜೆ ಶಾವಿಗೆ ಮತ್ತು ಪಾಯಸ, ಅದು ಕೂಡ ದೈವ ದೇವರಿಗೆ ಇಡಲಿಕ್ಕೆ ನಾವು ಮಾಡೋದು. ಶಾವಿಗೆ ಕೆಳಗೆ ಮನೆಯಲ್ಲಿ ಮಾಡಿದ್ದು, ಅತ್ತೆ ಹೋಗಿದ್ರು ಹೆಲ್ಪ್ ಮಾಡಲಿಕ್ಕೆ, ಹಾಗೆ ಮನೆಗೆ ನಮಗೆ ಮಾಡಿ ತಗೊಂಡು ಬಂದರು. ನಾವು ವರ್ಷ ಕೂಡ ಹಾಗೇನೆ ಮಾಡೋದು.
ದೈವ ದೇವರಿಗೆ ಇಡ್ಲಿಕ್ಕುಂಟು ಸ್ಯಾವಿಗೆ ಮತ್ತು ಪಾಯಸ. ಪಾಯಸ ಕೂಡ ಅತ್ತೆ ಸ್ವಲ್ಪ ಮಾಡಿದರು. ಇಲ್ಲಿ ತುಂಟ ಕೃಷ್ಣ ನೋಡಿ ನಮ್ಮದು. ಲಿಯಾನ್ಶಿಗೆ ಕೃಷ್ಣ ವೇಷ ಹಾಕಿದ್ವಿ. ಅವನು ಕುಣಿತಾ ಇದ್ದಾನೆ. ಒಂದು ಮೊಬೈಲಲ್ಲಿ ಒಂದು ಸಾಂಗ್ ಇಟ್ಟಿದ್ರು, ಅದಕ್ಕೆ ಕುಣಿತಾ ಇದ್ದಾನೆ. ಮಕ್ಕಳಿಗೆ ಖುಷಿ ಅಲ್ವಾ? ಆದರೆ ಅವನಿಗೆ ಕಿರಿಕಿರಿ ಆಗ್ತಾ ಇತ್ತು, ತೆಗೀರಿ ಅಂತ ಹೇಳ್ತಾ ಇದ್ದ. ಆದರೂ ಹೇಗಾದರೂ ಮ್ಯಾನೇಜ್ ಮಾಡಿ ಒಂದು ಸ್ವಲ್ಪ ಹೊತ್ತು ವಿಡಿಯೋ ಮಾಡಿದ್ವಿ. ಇದು ಮರುದಿನ, ಅಷ್ಟಮಿಯ ಮರುದಿನ ಇಲ್ಲಿ ದಾದೇಸಿ ಅಂತ ಹೇಳ್ತೇವೆ, ನಾನ್ ವೆಜ್ ಊಟ ಇರ್ತದೆ. ನನಗೆ ಸ್ವಲ್ಪ ಮಂಗಳೂರಿಗೆ ಹೋಗಲಿಕ್ಕಿತ್ತು. ನೋಡಿ, ಇದು ವಾಮಂಜೂರ್ ಹತ್ರ ಎಷ್ಟು ಚೆನ್ನಾಗಿ ಮೊಸರು ಕುಡಿಕೆಗೆ ರೆಡಿ ಮಾಡಿದ್ದಾರೆ ನೋಡಿ. ಈ ರೀತಿ ಮಡಿಕೆ ಕಟ್ತಾರೆ, ಅದನ್ನು ಒಡಿಬೇಕು. ತುಂಬ ಒಳ್ಳೆ ಗ್ರ್ಯಾಂಡ್ ಮಾಡ್ತಾರೆ, ಎಲ್ಲ ಕಡೆಯಲ್ಲೂ ಉಂಟು, ಪೊಳಲಿಯಲ್ಲಿ ಕೂಡ ಉಂಟು. ಇದು ವಾಮಂಜೂರ್ ಹತ್ರ ಗುರುಪುರದಲ್ಲಿ ಎಲ್ಲ ಹೀಗೆ ಕಟ್ಟಿದರು. ಇದು ನಾವು ರಿಟರ್ನ್ ಬರುವಾಗ ಇಲ್ಲಿ ಇದನ್ನು ಮಡಿಕೆಯನ್ನು ಹೊಡಿತಾರೆ ನೋಡಿ. ಇದು ಕುಲಶೇಖರದ ಹತ್ರ ಇಲ್ಲಿ ತುಂಬಾ ಮಡಿಕೆ ಕಟ್ಟಿದ್ದಾರೆ. ಇದು ತುಂಬ ಚಂದ ಕಾಣ್ತಾ ಇತ್ತು ನೋಡಲಿಕ್ಕೆ. ನೋಡಿ ಯಾವ ರೀತಿ ಕಟ್ಟಿದ್ದಾರೆ. ಇದೆಲ್ಲ ಮಡಿಕೆಯನ್ನು ಹೊಡಿತಾರೆ. ಮತ್ತೆ ಮೊಸರು ಕುಡಿಕೆ ಅಂದರೆ ಅದೇ ಸ್ಪೆಷಲ್ ಮಂಗಳೂರಲ್ಲಿ. ನೋಡಿ, ಹುಲಿ ವೇಷ ಕುಣಿತಾ ಇತ್ತು ಈಗ. ನೋಡಿ, ಮೊಸರು ಕುಡಿಕೆ ಎಲ್ಲೆಲ್ಲ ಆಯೋಜನೆ ಮಾಡಿರ್ತಾರೆ ನೋಡಿ. ಅಲ್ಲಿ ಪ್ರೋಗ್ರಾಮ್ ಕೂಡ ಇರ್ತದೆ, ಮಕ್ಕಳದ್ದು ಕೃಷ್ಣ ವೇಷ ಮತ್ತು ಬೇರೆ ಎಲ್ಲ ಸಣ್ಣ ಪುಟ್ಟ ನೃತ್ಯ ಅದೆಲ್ಲ ಇರ್ತದೆ. ನೋಡಿ, ಇಲ್ಲಿ ಪ್ರೋಗ್ರಾಮ್ ಆಗ್ತಾ ಇತ್ತು ನಾವು ಬರುವಾಗ. ಇಲ್ಲಿ ಈ ಕಡೆ ಇನ್ನೊಂದು ಕಡೆಯಲ್ಲಿ ಪ್ರೋಗ್ರಾಮ್ ಆಗ್ತಿತ್ತು, ಅಲ್ಲಿ ಯಾರಿಗೋ ಪ್ರಶಸ್ತಿ ಕೊಡ್ತಾಯಿದ್ರು. ಹಾಗೆ ಅಲ್ಲಲ್ಲಿ ಪ್ರೋಗ್ರಾಮ್ ಎಲ್ಲ ನೋಡಲಿಕ್ಕೆ ಸಿಗ್ತಾ ಇತ್ತು ನೋಡಿ. ಇಲ್ಲಿ ಕೂಡ ಪ್ರೋಗ್ರಾಮ್ ಆಗ್ತಾ ಇತ್ತು.